ಆವಾಗ ತಾನೇ ಡೆಲಿವರಿ ಆಗಿರುತ್ತೆ, ಮೆಂಟಲಿ ಫಿಸಿಕಲಿ ವೀಕ್ ಆಗಿರ್ತಾರೆ, ಬಾಡಿ ವೀಕ್ ಆಗಿರುತ್ತೆ, ಬ್ಲಡ್ ತುಂಬ ಲಾಸ್ ಆಗಿರುತ್ತೆ. ಅಂಥ ಟೈಮಲ್ಲಿ ಬಾಣಂತಿಯರು ಯಾವ ಥರ ಫುಡ್ನ ತಗೋಬೇಕು, ಯಾವ ಥರ ಫುಡ್ನ ತಗೊಂಡ್ರೆ ಒಳ್ಳೆಯದು ಅನ್ನೋದನ್ನು ನಾನಿವತ್ತು ನನ್ನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಪ್ರೋಟೀನ್ ರಿಚ್ ಫುಡ್ಸ್ನ ತಿನ್ನೋದ್ರಿಂದ ಕ್ಯೂರಿಂಗ್ ಬೇಗ ಆಗುತ್ತೆ. ಡೆಲಿವರಿ ಆದ ನಂತರ ಕ್ಯಾಲ್ಶಿಯಂ ಹೆಚ್ಚೆಚ್ಚು ಇರುವಂಥ ಫುಡ್ಸ್ನ ತಗೊಂಡ್ರೆ ತಾಯಿ ಮೂಳೆಗೆ ಮತ್ತು ಎದೆ ಹಾಲು ಬರೋದಕ್ಕೆ ಎಲ್ಲ ತುಂಬಾ ಯೂಸ್ಫುಲ್ಲು. ಹೆಚ್ಚೆಚ್ಚು ಹಾಲು, ಹಸಿ ಸೊಪ್ಪು, ತರಕಾರಿ ಎಲ್ಲನೂ ತಗೋಬೇಕು. ಡೆಲಿವರಿ ಆದಮೇಲೆ ಸಾಕಷ್ಟು ಬ್ಲಡ್ ಲಾಸ್ ಆಗೋದ್ರಿಂದ ಕಬ್ಬಿಣಾಂಶ ಹೆಚ್ಚೆಚ್ಚು ಇರುವಂಥ ಸೊಪ್ಪುಗಳು, ಧಾನ್ಯಗಳು ಇದನ್ನೆಲ್ಲ ತಿನ್ನೋದು ತುಂಬಾ ಒಳ್ಳೆಯದು. ಡೆಲಿವರಿ ಆದ ನಂತರ ಸಾಕಷ್ಟು ನೀರನ್ನು ಕುಡಿಯೋದು ತುಂಬಾ ಒಳ್ಳೆಯದು. ಬಾಡಿ ಡಿಹೈಡ್ರೇಟ್ ಆಗೋದಿಲ್ಲ, ಮತ್ತೆ ಎದೆ ಹಾಲು ಚೆನ್ನಾಗಿ ಬರುತ್ತೆ, ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ಗಳು ಬರೋದಿಲ್ಲ.
ಮತ್ತು
ಡೆಲಿವರಿ ಆದಮೇಲೆ ತುಂಬ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ಸ್ ಆಗ್ತಾ ಇರುತ್ತೆ. ಹಾಗಾಗಿ ನಾರು ಭರಿತ ಆಹಾರಗಳು ಅಂದರೆ ಫೈಬರ್ ರಿಚ್ ಫುಡ್ಸ್ನ ತಗೊಳ್ಳೋದು ತುಂಬಾ ಒಳ್ಳೆಯದು.
ಈ ಒಂದು
ಸಣ್ಣ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.